ಸಾಮಾಜಿಕ ಭದ್ರತಾ ಮತ್ತು ಪಿಂಚಣಿ ಫಲಾನುಭವಿ ಪಟ್ಟಿಯನ್ನು ಹೇಗೆ ತಿಳಿದುಕೊಳ್ಳುವುದು ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಮೊದಲು ಗೂಗಲಲ್ಲಿ ಸರ್ಚ್ ಇಂಜಿನ್ಗೆ ಹೋಗಿ ಅದರಲ್ಲಿ Director of Social Security and Pensions ಕರ್ನಾಟಕದ ಮೇಲೆ ಕ್ಲಿಕ್ ಮಾಡಿ. ನಂತರ ಪ್ರದೇಶವಾರು ಪಿಂಚಣಿ ಅದರ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಅದಾದ ನಂತರ ಅದರಲ್ಲಿ ನಿಮ್ಮ ಜಿಲ್ಲೆಯ ಹೆಸರನ್ನು ಕ್ಲಿಕ್ ಮಾಡಿ. ನಂತರ ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡಿ. ನಂತರ ನೀವು ಗ್ರಾಮೀಣ ಪ್ರದೇಶ ಇದ್ದರೆ ಗ್ರಾಮೀಣ ಅಂತ ಟೈಪ್ ಮಾಡಿ, ರೂರಲ್ ಇದ್ದರೆ ರೂರಲ್ ಅಂತ ಟೈಪ್ ಮಾಡಿ. ಮತ್ತು ಬೊಮ್ಮನಹಳ್ಳಿ ನಾನು ಗ್ರಾಮ ಯಾವ ಗ್ರಾಮ ಬೇಕಾಗಿದ್ದು ಆಯ್ಕೆ ಮಾಡಿಕೊಳ್ಳಿ. ನಾನಿಲ್ಲಿ ಒಂದು ಸೆಲೆಕ್ಟ್ ಮಾಡಿದ್ದೇನೆ. ಮತ್ತು ಕ್ಯಾಪ್ಚಾ ಕೋಡ್ ನಮೂದಿಸಿ. ಆಮೇಲೆ ಸರ್ಚ್ ಇಂಜಿನ್ ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ ನಿಮ್ಮ ಆ ವಿಲೇಜಿಗೆ ಸಂಬಂಧಪಟ್ಟಂತೆ ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ ಯೋಜನೆ ಫಲಾನುಭವಿಗಳ ಪಟ್ಟಿ ಇದರಲ್ಲಿ.